ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಸಮೃದ್ಧ್. ಮಹಾವೀರರ ಬಗ್ಗೆ ನಾನು ಒಂದು ಸ್ವಲ್ಪ ಹೇಳ್ತೀನಿ, ತಪ್ಪಾಗಿದ್ರೆ ಕ್ಷಮಿಸಿ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯಕಾಲ ಇವೆಲ್ಲದಕ್ಕೂ 24 ತೀರ್ಥಂಕರ, 24 ತೀರ್ಥಂಕರ, 24 ತೀರ್ಥಂಕರ ಇರ್ತಾರೆ. ಒಟ್ಟು 72 ತೀರ್ಥಂಕರರು. ವರ್ತಮಾನ ಕಾಲದ 24ನೇ ತೀರ್ಥಂಕರ ಮಹಾವೀರ. ಮಹಾವೀರ ಇಷ್ಟು ಗರ್ವ ಪಟ್ಟಿದ್ದಕ್ಕೆ 32 ಜನ್ಮ ತಾಳಿ 33ನೇ ಜನ್ಮಕ್ಕೆ ಮಹಾವೀರ ತೀರ್ಥಂಕರಾಗಿ ಹುಟ್ಟರು. ಮನುಷ್ಯ ಗರ್ವ ಪಡಬಾರ್ದು. ಗರ್ವ ಪಟ್ಟಿದ್ದಕ್ಕೆ ಮಹಾವೀರಿಗೆ ಭವ ಭವ ಸುತ್ತಿ 33ನೇ ಜನ್ಮಕ್ಕೆ ತೀರ್ಥಂಕರಾಗಿ ಹುಟ್ಟರು. ಋಷಭನಾಥರ ಮಗ ಭರತ, ಭರತನಾಥರ ಮಗ ಮರೀಚಿ. ಮರೀಚಿ ಅವಾಗ ಋಷಭನಾಥ ದೀಕ್ಷೆ ತಗೊಂಡಾಗ ಭರತ ಕೇಳ್ತಾನೆ, ಅಪ್ಪ ನೀನ್ ಭಗವಂತ ಆದಲ್ಲ, ಮುಂದೆ ಯಾರಪ್ಪ ಭಗವಂತ ಆಗೋದು ಅಂತ ಕೇಳಿದಾಗ, ನಿನ್ನ ಮಗ ಮರೀಚಿನೇ 24ನೇ ತೀರ್ಥಂಕರ ಆಗು ಹುಟ್ಟುತ್ತಾನೆ ಅಂದಾಗ ಮರೀಚಿ ಗರ್ವ ಪಡ್ತಾನೆ, ಏ ನಾನೇ 24ನೇ ತೀರ್ಥಂಕರ ಆಗಿ ಹುಡ್ತೀನಿ ಅಂತ ಅಂದಾಗ ಭವ ಭವ ಸುತ್ತಿ 33ನೇ ಜನ್ಮಕ್ಕೆ ತೀರ್ಥಂಕರಾಗಿ ಹುಟ್ಟರು. ಕುಂಡಲಪುರದ ಸಿದ್ಧಾರ್ಥ ಮತ್ತು ತ್ರಿಶಲ ದೇವಿಯ ಪುತ್ರರೇ ಮಹಾವೀರ. ಮಹಾವೀರ ಹುಟ್ಟಿದಾಗ ಅವರಪ್ಪ ಅಮ್ಮ ಮಲಗಿದ್ದಾಗ ದೇವನು ದೇವತೆಗಳೆಲ್ಲ ಬಂದು ಮಹಾವೀರನ ಎತ್ಕೊಂಡು ಹೋಗಿ ಪಾಂಡುಕ ಶಿಲೆ ಮೇಲೆ ಕೂರಿಸಿ ಅಭಿಷೇಕ ಮಾಡಿದಾಗ ಈ ಟವಲ್ ಕೊಡ್ತಾರೆ ವರ್ಷಕ್ಕೆ. ವರ್ಷ ಕೊಟ್ಟಾಗ ಕೆನ್ನೆ ಮೇಲೆ ಒರ್ಸೋವಾಗ ಇಲ್ಲೇನೋ ಒಂಚೂರು ಚಿಕ್ಕದಾಗಿ ಗುಳ್ಳೆ ಥರ ಇದ್ದಾಗ ಒರ್ಸಿ ಅಂದಾಗ ಒರ್ಸಿದಾಗ ಸ್ಫಟಿಕದ ಮಣಿಯಂತೆ ಹೊಳೆಯುತ್ತಾ ಇತ್ತು ಅಂದಾಗ ಅವನಿಗೆ ವರ್ಧಮಾನ ಅಂತ ಹೆಸರು ಬರುತ್ತೆ. ಆವಾಗ ಇಡೀ ಪ್ರಪಂಚ ಎಲ್ಲ ಸಿದ್ಧಿಯಾಗುತ್ತೆ. ಮತ್ತೆ ತೊಟ್ಲಲ್ಲಿ ಕೂರಿಸಿ ಮಲಗಿಸಿದಾಗ ನಮ್ಮ ಯುಗ ಮುನಿಗಳು ಹೆಂಗೆ ಅಮೋಘ ಕೀರ್ತಿ ಅಮರ ಕೀರ್ತಿ ಒಟ್ಟಿಗೆ ಇರ್ತಾರಲ್ಲ, ಹಂಗೆ ಆ ಕಾಲದಲ್ಲಿ ಸಂಜಯ ವಿಜಯ ಮುನಿಗಳು ಆಗಮಶಾಸ್ತ್ರದಲ್ಲಿ ಒಂಚೂರು ಡೌಟ್ ಇರುತ್ತೆ. ಮಹಾವೀರನ ನೋಡಕ್ ಬಂದಾಗ ಅವರು ನೋಡಿದ ತಕ್ಷಣನೇ ಡೌಟ್ ಕ್ಲಿಯರ್ ಆಗ್ಬಿಡುತ್ತೆ. ಏನಪ್ಪ ಈ ಹುಡುಗ ಹಿಂಗಿದಾನೆ, ತುಂಬ ಬುದ್ಧಿವಂತ ಚಾಲಾಕಿ ಅಂತ ಇದ್ದಾಗ ಅವನಿಗೆ ಸನ್ಮತಿ ಅಂತ ಹೆಸರು ಬರುತ್ತೆ. ಇನ್ನೊಂದು ಸ್ವಲ್ಪ ದೊಡ್ಡವನಾದ್ಮೇಲೆ ನಾವ್ ಹೆಂಗೆ ನಮ್ಮ ಸ್ನೇಹಿತರ ಜೊತೆ ಆಟಾಡ್ತಾ ಇರ್ತೀವೋ ಹಂಗೆ ಸ್ನೇಹಿತರ ಜೊತೆ ಆಟಾಡ್ತಾ ಇದ್ದ. ಆವಾಗ ದೇವರು ಸಂಗಮ ದೇವರು ಅವನ ಈ ಹುಡುಗನ ಟೆಸ್ಟ್ ಮಾಡಬೇಕು ಅಲ್ಲ ಅಂತ ಹೆಬ್ಬಾವುವಾಗಿ ಬರ್ತಾರೆ. ಸ್ನೇಹಿತರೆಲ್ಲ ಏ ಹಾವು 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 ಅಂತ ಓಡೋಗ್ತಾರೆ. ಆದ್ರೆ ಮಹಾವೀರ ಓಡೋಗ್ಲಿಲ್ಲ. ಅದನ್ನ ಇಟ್ಕೊಂಡು ಗೊಂಬೆಯಂತೆ ಆಟ ಆಡುತ್ತಾ ಇದ್ದ. ಹಂಗ ಅವಾಗ ಅವನಿಗೆ ವೀರ ಮಹಾವೀರ ಅಂತ ಹೆಸರು ಬಂತು. ಹೆಸರು ಆಮೇಲೆ ವಯಸ್ಸಿಗೆ ಬಂದಾಗ ಅವರಪ್ಪ ಅಮ್ಮ ಅವನಿಗೆ ಮದ್ವೆ ಮಾಡ್ಬೇಕು ಅಂತ ನೋಡ್ತಾರೆ. ಈ ರಾಜ್ಯನ ನೀನೇ ನೋಡ್ಕೊಳಪ್ಪ ಅಂತ. ಬೇಡ, ಸಂಸಾರ ಅಂದ್ರೆ ಬರೀ ದುಃಖ ದುಃಖ, ಈ ಸಂಸಾರ ಅಂದ್ರೇನೆ ದುಃಖ, ನಂಗೆ ಮದ್ವೆ ಬೇಡ, ನಾನು ದೀಕ್ಷೆ ತಗೊಂಡು ಬಾಲಬ್ರಹ್ಮಚಾರಿ ಆದಾಗ ತಪಸ್ಸಿಗೆ ಹೋಗ್ತಾರೆ. ತಪಸ್ಸಿಗೆ ಹೋದಾಗ ಆಹಾರ ದಾನಕ್ಕೆ ಅಂತ ಇದು ಆಹಾರ ದಾನಕ್ಕೆ ಹೋದಾಗ ಕೂಲ ದೇಶಕ್ಕೆ ಹೋಗ್ತಾರೆ. ಕೂಲ ದೇಶಕ್ಕೆ ಹೋದಾಗ ಕೂಲ ರಾಜ ಅವರಿಗೆ ಆಹಾರದಾನವನ್ನ ಮಾಡ್ತಾರೆ. ಆಹಾರ ದಾನ ಮುಗಿಸ್ಕೊಂಡು ಮತ್ತೆ ತಪಸ್ಸಿಗೆ ಹೋಗ್ತಾರೆ. ತಪಸ್ಸಿಗೆ ಹೋಗಿ ಅವರಿಗೆ ಕೇವಲ ಧ್ಯಾನ ಬರುತ್ತೆ. ಕೇವಲ ಧ್ಯಾನ ಬಂದಾಗ ಸಮವಶರಣಕ್ಕೆ ಹೋಗಿ ಎಲ್ಲರಿಗೂ ತಿಳಿಸ್ಬೇಕು ಅಂತ ನೋಡ್ತಾರೆ. ಆದ್ರೆ 46 ದಿನದಿಂದ ಯಾರಿಗೂ ತಿಳಿತಾನೇ ಇರ್ಲಿಲ್ಲ. ಆವಾಗ ದೇವ್ರ ಯೋಚನೆ ಮಾಡ್ತಾ ಇರ್ತಾರೆ, ಏನ್ ಮಾಡೋದು 46 ದಿನದಿಂದ ಯಾರಿಗೂ ಇದು ದಿವ್ಯ ಧ್ವನಿ ಹೊರಡ್ತಾನೆ ಇಲ್ಲ ಅಂದಾಗ ದೇವ್ರು ಮುತ್ತುಗನ ವೇಷ ಹಾಕೊಂಬಂದು ಇಂದ್ರಭೂತಿ ಬ್ರಾಹ್ಮಣ ಗರ್ವ ಪಡ್ತಾ ಇರ್ತಾನೆ, ಏ ನನ್ಕಿಂತ ಕ್ಲೇವರ್ ಬೇರೆ ಯಾರು ಇಲ್ಲ ಅಂದಾಗ ದೇವ್ರು ಮುತ್ತುಗನ ವೇಷ ಹಾಕೊಂಬಂದು ಏ ನೋಡೋ ನಿನ್ಕಿಂತ ಕ್ಲೇವರ್ ಆಗಿ ಇನ್ನೊಬ್ಬ ಇದನ್ ಬಾರ ಅಂತ ಹೇಳ್ದಾಗ ಕರ್ಕೊಂಡೋಗಿದ ತಕ್ಷಣ ಸಮವಶರಣಕ್ಕೆ ಪಾದ ಒಂದ್ ಪಾದ ಇಟ್ಟಿದ ತಕ್ಷಣನೇ ಅವನ ಗರ್ವ ಎಲ್ಲ ಇಳ್ದೋಗುತ್ತೆ. ಆವಾಗ ಮಹಾವೀರ ಏನೇನ್ ಹೇಳ್ತಾ ಇದ್ದ ಅಂತ ಎಲ್ಲರಿಗೂ ತಿಳಿಸಿರ್ತೇನೆ. ನೀನು ಬದುಕು, ಇತರರನ್ನು ಬದುಕಲ್ಲ ಬಿಡು. ತಾನು ಮಾಡಿದ ಪಾಪ ಪುಣ್ಯಗಳಿಗೆ ಅವನೇ ಕಾರಣ. ಮನುಷ್ಯ ಜನ್ಮದಿಂದ ಅಲ್ಲ, ಕರ್ಮದಿಂದ ಮಹಾನ್ ವ್ಯಕ್ತಿ ಆಗುತ್ತಾನೆ. ಜೈ ಜಿನೇಂದ್ರ.